ದಟ್ಟ ಕಾಡಿನ ತಡೆಯಲ್ಲಿರುವ ಒಂದು ಹಳ್ಳಿ. ಕತ್ತಲಾದ ಸಂಜೆ, ಬೆಂಕಿಯ ಸುತ್ತ ಹಳ್ಳಿ ಹಿರಿಯರು ಕೂತು ಮಕ್ಕಳಿಗೆ ಶಾಪಿತ ಬಾಗಿಲು ಕುರಿತಂತೆ ಭಯಾನಕ ಕತೆ ಹೇಳ್ತಿರುವ ದೃಶ್ಯ. ಎಲ್ಲರ ಮುಖದಲ್ಲೂ ಭಯ ಹಾಗೂ ಕುತೂಹಲ. ವಿಜಯ್ ಹಿಗ್ಗಿದ ಕಣ್ಣುಗಳು, ಬೆನ್ನುಚೀಲ ಧರಿಸಿ ಕೈಯಲ್ಲಿ ಟಾರ್ಚ್ ಹಿಡಿದು ತನ್ನ ಮೂರು ಸ್ನೇಹಿತರೊಂದಿಗೆ ಹಳ್ಳಿಯ ಬಡಿಪಲ್ಲಟದಲ್ಲಿ ನಕ್ಷೆ ನೋಡುತ್ತಲೇ ಆ ದ್ವಾರ ಹುಡುಕೋಣ ಎಂದು ತೀರ್ಮಾನಿಸುತ್ತಾರೆ. ದಟ್ಟ ಕಾಡಿನಲ್ಲಿ ವಿಜಯ್ ಮತ್ತು ಸ್ನೇಹಿತರು ನಡೆದು ಹೋಗುತ್ತಿರುವುದು. ಸುತ್ತೆಲ್ಲ ಹಸಿರು ಮರಗಳು, ಬಲೆಯ ಹುಲ್ಲು, ಜೇಡರ ಜಾಲಗಳು. ಟಾರ್ಚ್ಗಳು ಕಾಡನ್ನು ಬೆಳಗಿಸುತ್ತಿವೆ. ಮರಳು ತುಂಬಿದ ನೆಲದ ಮಧ್ಯೆ ಹಸಿರು ಜೇಡಿ ಬೆಳೆಯಿರುವ ಪತ್ತೆಯರಂತೆ ಇದ್ದ ಪ್ರಾಚೀನ ಕಲ್ಲಿನ ಬಾಗಿಲು. ಬಾಗಿಲಿನ ಮೇಲೆ ನಿಗೂಢ ಶಿಲಾಲೇಖ. ಗೆಳೆಯರಲ್ಲಿ ಒಬ್ಬನ ಮುಖದಲ್ಲಿ ಭೀತಿ, ಉಳಿದವರು ಆಶ್ಚರ್ಯದಿಂದ. ವಿಜಯ್ ತನ್ನ ಕೈ ಮುಟ್ಟಿದಂತೆಯೇ ಬಾಗಿಲು ತೆರೆದು ಒಳಗಿಂದ ಬೆಳಕಿನ ಹೊಳೆಯೊಂದು ಹೊರಬರುತ್ತದೆ. ಗೆಳೆಯರು ಹಿಂದೆ ಸರಿದಿರುವರು. ವಿಜಯ್ನ ಮುಖದಲ್ಲಿ ಆಶ್ಚರ್ಯದ ನಗು. ಮಾಂತ್ರಿಕ ಬೆಳಕು, ನೀಲಿ ಮತ್ತು ಬಂಗಾರದ ಮಿಶ್ರಣ. ವಿಜಯ್ ಬಾಗಿಲಿನಲ್ಲಿ ಅರ್ಧದಿಂದ ಒಳಗೆ ಕಾಲಿಟ್ಟಿದ್ದಾನೆ. ಒಳಗಡೆ ಮಾಯಾಲೋಕ. ತೇಲುತ್ತಿರುವ ಬಂಡೆಗಳು, ಬೆಳಗುತ್ತಿರುವ ಮರಗಳು, ಮಬ್ಬು ತುಂಬಿದ ವಾತಾವರಣ. ಸ್ನೇಹಿತರು ಹೊರಗಡೆ ನಿಂತು ಬೆರಗಿನಿಂದ ನೋಡುತ್ತಿದ್ದಾರೆ. ಆ ಸ್ಥಳ ಈಗ ಭೀಕರ ನಿಶ್ಶಬ್ದತೆಯಿಂದ ತುಂಬಿರುತ್ತದೆ.